ಹಲೋ, ನಮಸ್ಕಾರ. ಸೊ ಇವತ್ತಿನ vlog extreme weight loss drink, ಅಂದರೆ belly fat cut ಹೇಗೆ ಇದನ್ನು ಮಾಡಬೇಕು ರೆಸಿಪಿ ಅಂತ ನಾನು ಹೇಳ್ತಾ ಬರ್ತೀನಿ. ಆ್ಯಂಡ್ ಇದ್ರದ್ದು ಆಲ್ ಬೆನಿಫಿಟ್ಸ್ನ ನಾನು ಎಂಡ್ ಆಫ್ the ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಒಂದು ಗ್ಲಾಸ್ ತೊಗೊಳ್ಳಿ, ಕ್ಲೀನಾಗಿರುವಂಥ ಗ್ಲಾಸ್ ತೊಗೊಂಡು ಅದರಲ್ಲಿ ಕುದ್ದಿರುವಂಥ ಬಿಸಿನೀರನ್ನ ಹಾಕಿ, ಅದು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಡಿ, ಸ್ವಲ್ಪ ಬಾಯ್ಲ್ ಆಗಲಿ, ಒಂಚೂರು ಬಾಯ್ಲ್ ಆಗಿರುವಂಥ ಬಿಸಿನೀರನ್ನ ಹಾಕಬೇಕು. ಸೊ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಬಿಸಿನೀರಿಂದ ಅಂತಲೂ ನಾನು ಹೇಳ್ತೀನಿ. ಅದಾದ ತಕ್ಷಣ ನಿಂಬೆಹಣ್ಣು ತೊಗೊಳ್ಳಿ. ನಿಮಗೆ ಹಾಫ್ ನಿಂಬೆಹಣ್ಣು ಬೇಕಿದ್ದರೆ ಹಾಫ್, ಜಾಸ್ತಿ ಹುಳಿ ಇಷ್ಟ ಇದ್ದರೆ ನೀವು ಒಂದು ಲಿಂಬೆಹಣ್ಣು ಹಾಕ್ಕೊಳ್ಳಿ. ಇಲ್ಲಿ ನನಗೆ ಹಾಫ್ ಲಿಂಬೆಹಣ್ಣು ಸಾಕು. ಸೊ ಹಾಫ್ ಲಿಂಬೆಹಣ್ಣು ಹಾಕ್ಕೊತಿದ್ದೀನಿ ನಾನು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಂಬೆಹಣ್ಣಿಂದ ಏನೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಅಂದರೆ, ನಿಂಬೆಹಣ್ಣಿಂದ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಮತ್ತು ಸ್ಕಿನ್ ಗ್ಲೋ ಆಗುತ್ತೆ, ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ, ಇಂಪ್ರೂವ್ ಆಗುತ್ತೆ, ಬೂಸ್ಟ್ ಆಗಿರುತ್ತೆ ಇಮ್ಯುನಿಟಿ, ಮತ್ತು ಫ್ರೆಶ್ ಆಗಿಡುತ್ತೆ ನಮಗೆ ಹೋಲ್ ಡೇ. ಸೊ ಅದಕ್ಕಾಗಿ ನಿಂಬೆಹಣ್ಣು ಹಾಕೋಬೇಕು. ಅದಾದ ತಕ್ಷಣ ಅಜ್ವೈನ್. ಅಜ್ವೈನ್ಗೆ ಇನ್ನೊಂದು ಹೆಸರು ಬಂದರೆ ಓಂಕಾಳು ಅಂತಲೂ ಕರೀತಾರೆ. ಸೊ ಅಜ್ವೈನ್ ಹಾಕೋಬೇಕು. ಅಜ್ವೈನಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅನ್ನೋದಾದರೆ, ಇದು ಇಂಪ್ರೂವ್ಸ್ ಇಮ್ಯುನಿಟಿ ಮತ್ತು ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಮಾಡುತ್ತೆ, ಮತ್ತು ಬೋನ್ ಹೆಲ್ತನ್ನ ಲೈಕ್ ಸ್ಟ್ರಾಂಗ್ ಮಾಡುತ್ತೆ, ಹೇರ್ ಗ್ರೋತ್ಗೆ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಮತ್ತು ಕೋಲ್ಡ್ ಆಗಿದ್ದರೆ, ಅದು ಕಫ್ ಆಗಿದ್ದರೆ, ಮತ್ತು ಗಂಟ್ಲು ನೋವಿದ್ದರೆ ಅದಕ್ಕೂ ಒಳ್ಳೆಯದಿದ್ದು, ಮತ್ತು ಇದು ಬ್ಲೋಟಿಂಗ್, ಸ್ಟಮಕ್ದು ಬ್ಲೋಟಿಂಗ್ನ ಕಮ್ಮಿ ಮಾಡುತ್ತೆ. ಇದಾದ ತಕ್ಷಣ ಇದು ಲೈಕ್ ಕಣ್ಣಿಗೆ ಒಳ್ಳೆಯದು. ಪಿಂಪಲ್ಲು ಮತ್ತು ಆಕ್ನೆ, ಮುಖದ ಮೇಲೆ ಗುಳ್ಳಿ ಎಲ್ಲ ಆಗಿರುತ್ತಲ್ಲ ಕಣ್ಣಿಗೆ, ಅದೆಲ್ಲ ಒಳ್ಳೆಯದು, ಇಂಪ್ರೂವ್ ಮಾಡುತ್ತೆ. ಸೊ ಇದು ಮಸಲ್ದು ಕ್ರ್ಯಾಂಪ್ ಏನಾದರೂ ಆಗಿದ್ರೆ, ಏನಾದರೂ ಸ್ವೆಲ್ ಆಗಿದ್ರೆ ನಿಮ್ಮ ಬಾಡೀಲಿ, ಸೊ ಅದು ಕೂಡ ಕಮ್ಮಿ ಮಾಡುತ್ತೆ. ಇದೆಲ್ಲ ಯೂಸ್ಫುಲ್ ಆಗಿದೆ. ಅದಾದ ತಕ್ಷಣ ಜಿಂಜರ್ ತೊಗೊಳ್ಳಿ. ಜಿಂಜರ್ನ ನೀವು ಎರಡು ಥರ ಯೂಸ್ ಮಾಡ್ಬೋದು. ಈ ಥರ ಗ್ರೇಟ್ ಮಾಡಿಕೊಂಡು ಹಿಂಗೆ ಈ ಥರ ಹೆಚ್ಕೊಂಡು ಹಾಕೋಬೋದು, ಇಲ್ಲ ಅದರನ್ನ ರಸ ಹಾಕೋಬೋದು. ಸೊ ಇಲ್ಲಿ ನಾನು ಹೆಚ್ಕೊಂಡು ಹಾಕೋತಿದ್ದೀನಿ ಒಂಚೂರು, ಹಾಗೆ ತಿಂದರೆ ಏನಾಗಲ್ಲ, ಅಂದರೆ ಇನ್ನೂ ಒಳ್ಳೆಯದು ಅಂತ. ಸೊ ಜಿಂಜರ್ನ ಹಾಕ್ಕೊಳ್ಳಿ, ಶುಂಠಿನ. ಶುಂಠಿದು ಏನು ಯೂಸ್ಫುಲ್ಲು ಅಂತ ಹೇಳ್ತೀನಿ ನಾನು end of the video. So ಇದನ್ನೆಲ್ಲ ಮೂರು ಐಟಮ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದನೇದು ಅಜ್ವೈನ್, ಆಮೇಲೆ ನಿಂಬೆಹಣ್ಣಿನ ರಸ ಮತ್ತು ಶುಂಠಿ ಬಿಸಿನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಡ್ರಿಂಕಿಂದ ಇದರಲ್ಲಿ ಜಿಂಜರ್ ಜಿಂಜರಿಂದ ಏನೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಆದರೆ, ಇದು ಕೂಡ ಡೈಜೆಸ್ಟಿವ್ ಹೆಲ್ತ್ಗೆ ಬಹಳ ಒಳ್ಳೆಯದು, ಮತ್ತು ತಲೆನೋವು ಅದೆಲ್ಲ ಕಮ್ಮಿ ಮಾಡುತ್ತೆ.
ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಇಂಪ್ರೂವ್ ಮಾಡುತ್ತೆ, ಇಮ್ಯುನಿ ಸಿಸ್ಟಮ್ನ ಬಿಲ್ಡ್ ಮಾಡುತ್ತೆ. ಆಮೇಲೆ ಮೆನ್ಸ್ಟ್ರುವಲ್ ಕ್ರ್ಯಾಂಪ್ಸ್ ಇದ್ದರೆ ಅದು ಕೂಡ ಕಮ್ಮಿ ಮಾಡುತ್ತೆ, ಬ್ಲೋಟಿಂಗ್ ಎಲ್ಲ ಕಮ್ಮಿ ಮಾಡುತ್ತೆ. ಸೊ ಇದು ಕೂಡ ತುಂಬ ಒಳ್ಳೆಯದು ಜಿಂಜರ್. ಇದರಿಂದ ಕಾನ್ಸ್ಟಿಪೇಷನ್ ಕೂಡ ರಿಲೀಸ್ ಆಗುತ್ತೆ, ಅಂದರೆ ಕಮ್ಮಿ ಆಗುತ್ತೆ, ಬ್ಲೋಟಿಂಗ್ ಎಲ್ಲ ಕಮ್ಮಿ ಆಗುತ್ತೆ. ಕಾನ್ಸ್ಟಿಪೇಷನ್ ಇದ್ದರೂ ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದು, ಅವ್ರಿಗೆ ಕಮ್ಮಿ ಆಗುತ್ತೆ. ಪೇನ್ ಆಗ್ತಿರುತ್ತಲ್ಲ ಒಂಚೂರು, ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ಇವಾಗ ಬಿಸಿನೀರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅನ್ನೋದು ನಾನು ಹೇಳ್ತೀನಿ. ಇದು ಕೂಡ ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು ಮತ್ತು ಸ್ಕಿನ್ನ ಇಂಪ್ರೂವ್ ಮಾಡುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ಡೇ ಟೈಮಲ್ಲಿ ಎಂಪ್ಟಿ ಸ್ಟಮಕಲ್ಲಿ ಕುಡಿದ್ರೆ ಎನರ್ಜಿ ಲೆವೆಲ್ನ ಮೇಂಟೈನ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಮತ್ತು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ನಮಗೆ ಹೈಡ್ರೇಷನ್ ಆಗಲಿಕ್ಕೆ ಪ್ರಮೋಟ್ ಮಾಡುತ್ತೆ. ಇದು ಒಂಚೂರು ಅಜ್ವೈನು ಏನಾಗುತ್ತೆ ಅಂತಂದರೆ ಅದೇ ಥರ ಅಗಿದು ಹಾಗೆ ತಿಂದುಬಿಡಬೇಕು ಬಿಸಿನೀರಲ್ಲೇ ಹಾಕ್ಕೊಂಡು. ಅದು ಒಂಚೂರು ಕಹಿ ಅನಿಸುತ್ತೆ, ತುಂಬ ಕಹಿ ಅನಿಸುತ್ತೆ ಆ್ಯಕ್ಚುಲಿ ಕುಡಿಯುವಾಗ, ಬಟ್ ತುಂಬ ಎಫೆಕ್ಟಿವ್. ಅದು ಎಷ್ಟು ಕಹಿ ಇದೆಯಲ್ಲ ಅಷ್ಟು ಎಫೆಕ್ಟಿವ್ ಆಗಿದೆ. ಸೊ ಇದನ್ನು ನೀವು ಐದು ದಿನ ಐದು ದಿನ ಕುಡಿದ್ರೆ ಸಾಕು, ಅಂದರೆ ಐದು ದಿನ ತನಕ ಕುಡಿದ್ರೆ ಸಾಕು, ನಿಮಗೆ ರಿಸಲ್ಟ್ಸ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಮ್ಮಿ ಬ್ಲೋಟಿಂಗ್ ಎಲ್ಲ ಇದೇನೆಲ್ಲ ಹೇಳಿದ್ದೀನಲ್ಲ ಅದೆಲ್ಲ ಕಮ್ಮಿ ಆಯ್ಕೊತ ಬರುತ್ತೆ. ನಾವು ಒಂಚೂರು ಅಷ್ಟೇ ಕಹಿ ಇರುತ್ತಲ್ಲ ಅದನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡು ಕುಡಿಬೇಕು. ಯಾವಾಗ ಕುಡಿಬೇಕು ಅಂತಂದರೆ ಎಂಪ್ಟಿ ಸ್ಟಮಕ್, ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು ಇದನ್ನು. ಮುಂಜಾನೆ ಎದ್ದಾದ ತಕ್ಷಣ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಒಳ್ಳೆಯದು. ಐದು ದಿನ ತನಕ ಕುಡಿದು ನೋಡಿ ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಏನು ಅಂತ. ಸೊ ನಾನು ಯೂಸ್ ಮಾಡ್ತೀನಿ, ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ನೋಡಿ, ಕುಡಿದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.